ನಾನು ಚತುರ್ದಶ ಮುಖ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ತಂಡೋಪತಂಡಗಳನ್ನು ಚಂಡಾಡಬಲ್ಲ ದಂಡು ದಾಳಿಗಳ ಮೊಂಡ ನಾಯಕನಾದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. ನಾನು ವಿಷಕಂಠ ರಾವಣ. ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರ ಚೆಲುವೆಯನ್ನು ಮೀರಿಸುವ ನಿನ್ನ ದುಂಡಾದ ಮೈಬಣ್ಣ. ನಂದ, ಈ ಮನ್ಮಥನ ಕಣ್ಣು ಕುಕ್ಕಿದ ಮೊದಲನೇ ಹೆಣ್ಣು ನೀನು. ನಿನ್ನನ್ನು ಮಾವಿನ ಹಣ್ಣಿನಂತೆ ಕಚ್ಚಿ ತಿನ್ನಲು ಬಿಡುವಲಾರ ಈ ವಿಷಕಂಠ. ಈ ವಿಷಕಂಠ ಕಣ್ಣಿಟ್ಟ ಹೆಣ್ಣನ್ನ ಬಿಟ್ಟವನಲ್ಲ, ಬಿಡುವುದೂ ಅಲ್ಲ. ಈ ವಿಷಕಂಠ ಕೈ ಮಾಡಿದರೆ ಸಾಕು, ಕತ್ತಲೆ ಕೋಣೆಯಲ್ಲಿ ಬೆತ್ತಲೆಯಾಗಿ ನರ್ತಿಸುವರು ಈ ಕಲಿಯುಗದ ಕನ್ಯೆಯರು. That is the power of Vishakantha. ಪ್ರೇಮಿ, ಓಹೋ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿ ಬಬ್ಬರಿತ್ರ ಎದುರಾಳಿ ಯಾರೇ ಆಗಿರ್ಲಿ, ಎಡಕು ಮುರ್ಕೊಂಡು ಕಾಲ್ ಕೆಳಗ್ ಬೀಳಕಬೇಕು. ಅದು ಈ ವಿಷಕಂಠ ಅಂತಂದ್ರೆ. <laughs>